Hi viewers, welcome to Sushmi aduge mane. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಗರ್ಗರಿಯಾದ ಉದ್ದಿನ ವಡೆ. ಉದ್ದಿನ ವಡೆ ಮಾಡೋಕ್ಕೆ ನಾನು ಒಂದು ಬೌಲಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಉದ್ದಿನ ಬೇಳೆನ ನೆನೆಯೋಕೆ ಹಾಕ್ತಾಯಿದ್ದೀನಿ. ಒಂದು ಬೌಲ್ ಉದ್ದಿನ ಬೇಳೆಗೆ ಒಂದು ಒಂದೂವರೆ ಬೌಲಷ್ಟು ನೀರು ಹಾಕಿ ಒಂದು ಗಂಟೆ ಅಥವಾ ಒಂದೂವರೆ ಗಂಟೆಯಷ್ಟು ನೆನೆಯೋಕೆ ಇಟ್ಕೊಂಡಿದ್ದೀನಿ.
I wish that I could cough out my emotions and off the map
ಅದು ಚೆನ್ನಾಗಿ ನೆಂತ ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ನೆಂದಿರೋ ಉದ್ದಿನ ಬೇಳೆಗಳನ್ನೆಲ್ಲ ನೀರನ್ನ ಶೋಧಿಸ್ಕೊಂಡು ಹಾಕೋತೀನಿ.
and just become
ಆಮೇಲೆ ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಹಾಕೋತೀನಿ.
person actually matters.
ಒಂದು ಇಂಚಷ್ಟು ಶುಂಠಿ ಕಟ್ ಮಾಡಿ ಇಟ್ಕೊಂಡಿರೋದು ಹಾಕೋತೀನಿ. ಒಂದು ಸಣ್ಣ ಗೆಣ್ಣೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ.
Every day drive my car to my little job.
ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಸಣ್ಣ ಸ್ಪೂನ್ ಅಷ್ಟು ಮೆಣಸು ಎಲ್ಲನೂ ಹಾಕ್ಕೊಂಡು ತುಂಬ ನುಣ್ಣಗೆ ರುಬ್ಕೊಂಡಿದ್ದೀನಿ.
And I find some peace in the station.
ಬೇಕಂದರೆ ಒಂದು ಐದರಿಂದ ಆರು ಸ್ಪೂನಷ್ಟು ನೀರು ಹಾಕೋಬೋದು, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ.
But I wish there was a song with your name as the title.
ಚೆನ್ನಾಗಿ ರುಬ್ಕೊಂಡಿರೋದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಚ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ,
I wish there was a song with your name
ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು,
title. Oh yeah.
ಒಂದೆರಡರಿಂದ ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಗರ್ಗರಿಯಾಗಿ ಆಗುತ್ತೆ. ಮತ್ತು ಕಟ್ ಮಾಡಿಟ್ಕೊಂಡಿರೋ ತೆಂಗಿನಕಾಯಿ ಪೀಸ್ಗಳು, ಆಮೇಲೆ ಒಂದು ಸ್ಪೂನಷ್ಟು ಖಾರದ ಪುಡಿ ಎಲ್ಲನೂ ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ.
And the moods
ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ವಡೆ ಆಕಾರಕ್ಕೆ, ಅಂದರೆ ಉದ್ದಿನವಡೆ ಸ್ವಲ್ಪ ತೂತಿದ್ರೆ ಚೆನ್ನಾಗಿರುತ್ತೆ.
tend to embrace. I'm so opposite.
ಕೈಯಲ್ಲೇ ಉದ್ದಿನವಡೆನ ತೂತು ಮಾಡಿಕೊಂಡು ಕಾದಿರೋ ಎಣ್ಣೆಗೆ ಒಂದೊಂದಾಗಿ ಹಾಕ್ಕೊಂಡು ಕರ್ಕೊಳ್ಳೋಣ.
I'm so backwards and upside down. I'm such a clown.
ನಿಮ್ಗೆ ಎಷ್ಟು ಬೇಕು ಅಷ್ಟು ನಾವು ಹಾಕ್ಕೊಂಡು, ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಹಾಕ್ಕೊಂಡು ಎಣ್ಣೆಲಿ ಕರ್ಕೊಬೋದು.
Got on my lips, face. Why am I so freaking sometimes?
ಒಂದೊಂದಾಗಿ ಎಣ್ಣೆಗೆ ಹಾಕ್ಕೊಂಡು ಕರ್ಕೊಳ್ಳೋಣ.
Yeah.
ಇದು ಸ್ವಲ್ಪ ನಿಧಾನಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಬೇಯಿಸ್ಕೊಳ್ಳೋಣ. ಹೈ ಫ್ಲೇಮ್ ಆದರೆ ಬೇಗ ಮೇಲ್ಗಡೆ ಕೆಂಪಗಾಗ್ಬಿಡುತ್ತೆ, ಒಳಗಡೆ ಹಿಟ್ಟಿಟ್ಟು ಥರನೇ ಇರುತ್ತೆ.
Such drama.
ಗರ್ಗರಿಯಾಗಿ ಆಗಬೇಕು ಅಂತಂದರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಆಗುತ್ತೆ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ಎತ್ಕೊಂಡ್ಬಿಡೋಣ. ನಿಧಾನಕ್ಕೆ ಬೇಯ್ತಿದೆ, ನಿಧಾನಕ್ಕೆ ಬೇಯಲಿ.
Strong.
ನೋಡಿ, ಇವಾಗ ಸ್ವಲ್ಪ ಗೋಲ್ಡನ್ ಬ್ರೌನ್ colour ಬಂದಿದೆ.
Sometimes
ಇವಾಗ ಇದನ್ನು ಎತ್ಕೊಂಡ್ ಬೆಂದಿದೆ, ಇದು ಗರ್ಗರಿಯಾಗಿ ಆಗಿರುತ್ತೆ, ಎತ್ಕೊಂಡ್ಬಿಡೋಣ.
and sad and depressed.
ಇವಾಗ ಇದನ್ನು ಎತ್ಕೊಂಡು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಕಾಣ್ತಿದೆ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಬೇಗನೆ ಮಾಡ್ಕೋಬೋದು. ಒನ್ ಅವರ್ ಉದ್ದಿನಬೇಳೆ ನೆನ್ಪಿ ನೆನೆಸಿಟ್ಕೊಂಡ್ರೆ ಸಾಕು. ಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ ಉದ್ದಿನಬೇಳೆ ಉದ್ದಿನ ವಡೆ.
Na, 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 na.